ಸರ್, ಸಂದೀಪ್ ರೆಡ್ಡಿ ಅವರು ಯಾವಾಗ JDSಗೆ ಸೇರ್ಪಡೆ ಆಗ್ತೀರಿ?
ಯಾರು ಯಾರು ಸೇರ್ಪಡೆ ಆಗೋದು ಅವಶ್ಯಕತೆ ಇಲ್ಲ. ಇದು ಡೆಮೋಕ್ರೆಟಿಕ್ ಕಂಟ್ರಿ. ಯಾರು ಯಾರ ಪಕ್ಷದಿಂದಾದ್ರೂ ಬೇಕಾದ್ರೂ ಬರ್ಬೋದು. ನಮಗೆ ಇಷ್ಟ ಆಗಿದ್ದ ಪಕ್ಷಕ್ಕೆ ಕೆಲಸ ಮಾಡ್ತೀವಿ. ಅದಕ್ಕೇನು ಸೇರ್ಪಡೆ ಅಂತ ಹೊಸ ಹೆಸರು ಕೊಡೋದು ಬೇಡ. ಸೇರ್ಪಡೆ ಇದರಿಂದ ಪ್ರಾಬ್ಲಮ್ಗಳೇ ಜಾಸ್ತಿ. ಸೇರ್ಪಡೆಗಿಂತ ಕೆಲಸದ ಕಡೆ ಗಮನ ಕೊಡಬೇಕು. ಯಾವ ಪಕ್ಷ ನಿಮ್ಗೆ ಸರಿಯಾಗಿ ಕೆಲಸ ಮಾಡ್ತಾ ಇದ್ದೋ ಆ ಪಕ್ಷಕ್ಕೆ ಬೆಂಬಲ ನೀಡಬೇಕು.
ಸರ್, ನಿಮ್ಮ
ಪ್ರದೀಪ್ ಈಶ್ವರ್ ಅವರು ನೆಕ್ಸ್ಟ್ ವರ್ಷ ಶಾಸಕರೇ ಆಗಲ್ಲ, ಅವ್ರಿಗೆ ಟಿಕೆಟು ಕೊಡಲ್ಲ ಕಾಂಗ್ರೆಸ್ ಅಲ್ಲಿ. ಫಸ್ಟ್ ಅದನ್ನು ಉಳಿಸ್ಕೊಳ್ಳಿ ಅವರು ಸಾಕು. ನಾನು ಇಷ್ಟೇ ಹೇಳೋದು, ಇನ್ನೊಂದು ಕ್ಷೇತ್ರದ ಬಗ್ಗೆ ಮಾತಾಡ್ತಾ ಇರಬೇಕಾದ್ರೆ ಒಂದು ಕ್ಲಾರಿಟಿ ಇಟ್ಕೊಂಡಿರ್ಬೇಕು, ಏನಾಗುತ್ತೆ, ಏನು ಡೆವಲಪ್ಮೆಂಟ್ ಆಗ್ತಾ ಇದೆ ಅಂತ. ಪ್ರದೀಪ್ ಈಶ್ವರ್ ಅವರು ಕೆಲವು ಒಳ್ಳೆ ಕೆಲಸಗಳು ಮಾಡ್ತಾರೆ, ಆದರೆ ಈ ಥರ ಬೇಡದಿರೋ ಮಾತುಗಳಿಂದ ಅವ್ರ ವರ್ಚಸ್ ಅವರೇ ಕಳ್ಕೊಳ್ತಾ ಹೋಗ್ತಾ ಇದ್ದಾರೆ. ನಾನು ಇಷ್ಟೇ ಹೇಳೋದು, ಇವಾಗ ರವಿ ಅವರು ಕ್ಷೇತ್ರಕ್ಕೆ ಒಳ್ಳೇದಾಗೋದ್ರಲ್ಲಿ ಏನೇ ಥರ ಒಪ್ಪಂದಗಳಿರಲಿ ಅದಕ್ಕೆ ನಾವು ಸಪೋರ್ಟ್ ಮಾಡೋಣ. ಇವತ್ತು ಕಾಂಗ್ರೆಸ್ ಜೊತೆ ಸೇರಿ ನಮ್ಮ ಕ್ಷೇತ್ರಕ್ಕೆ ಏನಾದ್ರು ಅನುದಾನ ತರ್ತಾರೆ, ತಪ್ಪೇನಿದೆ ಅದರಲ್ಲಿ? ರಾಜಕೀಯವಾಗಿ ಸೇರ್ಬೇಕಂತ ಏನಿಲ್ಲ, ಸಿದ್ಧಾಂತಗಳು ಸೇರ್ಬೇಕಂತಿಲ್ಲ. ಅನುದಾನ ತರಬೇಕು ಅಂದಾಗ ಮಾತಾಡಲೇಬೇಕಾಗುತ್ತೆ, ಕೂತ್ಕೊಳ್ಳೇಬೇಕಾಗುತ್ತೆ, ಡಿಸ್ಕಸ್ ಮಾಡಲೇಬೇಕಾಗುತ್ತೆ. ನೀವು ಸುಧಾಕರ್ ಅವ್ರನ್ನ ಬೈದು, ನಮ್ಮ ಚಿಂತಾಮಣಿ ಸುಧಾಕರ್ ಅವ್ರನ್ನ ಬೈದು ನೀವು ಅನುದಾನ ತರಕ್ಕಾಗಲ್ಲ. ಅವ್ರ ಜೊತೆ ಇದ್ದೇ ಅನುದಾನ ತರಬೇಕು ಕ್ಷೇತ್ರಕ್ಕೆ. ಇವಾಗ ಆಲ್ರೆಡಿ ನಮ್ಗೆ ಅನುದಾನ ಕೊಡ್ತಾ ಇಲ್ಲ, ಇನ್ನು ಬೈದ್ಬಿಟ್ಟು ಹೆಂಗೆ ಅನುದಾನ ತರಕ್ಕಾಗುತ್ತೆ? ಫಸ್ಟ್ ಅದು ಪ್ರದೀಪ್ ಈಶ್ವರ್ ಅವ್ರಿಗೆ ಗೊತ್ತಾದ್ರೆ ಸಾಕಾಗಿದೆ. ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಅನೇಕ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ. ಇನ್ನು ರಾಜಕೀಯವಾಗಿ ತುಂಬಾ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ. ತುಂಬಾ ಜನಕ್ಕೆ ಅದರದೇ ಆದ ಕನ್ಫ್ಯೂಷನ್ಸ್ ಇದೆ, ಕ್ಲಾರಿಟಿಗಳಿಲ್ಲ.
ಸರ್, ತಾವು ಸಮಾಜ ಸೇವಕರು ಅಲ್ಲ, ರಾಜಕಾರಣಿ ಅಂತ ಹೇಳ್ತಾ ಇದ್ದಾರೆ. ಈಗ ಹಳೆಯಲ್ಲಿ ಮಾತ್ರ ನೀವು ಸಮಾಜ ಸೇವೆ ಕೆಲಸಗಳು ಮಾಡ್ತಾ ಇರ್ತೀರಿ. ಕ್ಷೇತ್ರದಲ್ಲಿರುವಂಥ ಎಲ್ಲ ಪ್ರತಿಭಾವಂತ ಕ್ರೀಡಾಪಟುಗಳನ್ನ ಬೆಳೆಸೋದಕ್ಕೆ ತಾಲೂಕು ಮಟ್ಟದಲ್ಲಿ ಆರ್ಗನೈಸ್ ಮಾಡ್ಬೋದಾಗಿತ್ತು. ತಾವು ಹಳೆಯಲ್ಲಿ ಮಾತ್ರ ಗ್ರಾಮೀಣ ಕೂಟ ಮಾಡಿದ್ರೆ ಅದ್ಯಾಕೆ ಅಂತ?
ಏನಾಗುತ್ತೆ, ಒಂದು ಕ್ಷೇತ್ರದಲ್ಲಿ ನಾವು ಏನಾದ್ರು ಮಾಡಬೇಕು ಅಂತ ಹೋದಾಗ ಫಸ್ಟು ನಮ್ಮ ಅಂಗಳದಲ್ಲಿ ಏನಾಗಿದೆ ಅನ್ನೋದು ತಿಳ್ಕೊಬೇಕಾಗುತ್ತೆ. ಇವಾಗ ನಮ್ಮ ಹಳೆಹಳ್ಳಿ ಅಂತ ಕ್ಷೇತ್ರ ಬಂದಾಗ ಹಳೆಹಳ್ಳಿ ಅಂತ ಎಲ್ಲಿದೆ ಅಂತಾನೆ ಜನಕ್ಕೆ ಗೊತ್ತಾಗ್ತಾ ಇರ್ಲಿಲ್ಲ. ಮುಂಚೆ ದಿಬ್ಬೂರಹಳ್ಳಿ ಕೆಳಗಡೆಯಿಂದ ಯಾರು ಇಳಿದು ಬರ್ತಾನೆ ಇರ್ಲಿಲ್ಲ, ಯಾರು ಕೂಡ ಬರ್ತಾ ಇರ್ಲಿಲ್ಲ. ಯಾಕೆ ಬರ್ತಾ ಇರ್ಲಿಲ್ಲ ಅಂತಂದ್ರೆ ಯಾರೋ ಇದಾರೆ ಆ ಕಡೆ, ನಮ್ಮ ಊರವ್ರು, ನಮ್ಮ ಕ್ಷೇತ್ರದವ್ರು ಅಂತಾನೆ ಎಷ್ಟೊಂದ್ ಜನಕ್ಕೆ ಗೊತ್ತಿಲ್ಲ, ಆಯ್ತಾ? ಸೊ ಈ ತರ ಪರಿಸ್ಥಿತಿ ಇದ್ದಾಗ ಎಲ್ಲಿ ನಮ್ಮ ಪ್ರಾಬ್ಲಮ್ ಸಾಲ್ವ್ ಆಗಿರುತ್ತೋ ಅಲ್ಲಿಂದಾನೇ ಸ್ಟಾರ್ಟ್ ಮಾಡ್ಬೇಕು ಸಾಲ್ವ್ ಮಾಡೋದಕ್ಕೆ ಅಂತ ನಮ್ಮ ಕ್ಷೇತ್ರನ ಆಯ್ಕೆ ಮಾಡ್ಕೊಂಡಿದ್ದೀನಿ, ನಮ್ಮ ಸ್ವಂತ ಊರನ್ನ ಆಯ್ಕೆ ಮಾಡ್ಕೊಂಡಿದ್ದೀನಿ. ಆದ್ರೆ ನೀವ್ ಹೇಳಿದ್ರೆ ತಾಲೂಕ್ ಮಟ್ಟ ಅಂತ ನಾನು ಎಲ್ಲಾರ್ಗೂ ಮುಕ್ತವಾದ ಆಪರ್ಚುನಿಟಿ ಕೊಟ್ಟಿದ್ದೆ. ಈವೆಂಟ್ ಅಲ್ಲಿ ಎಲ್ಲಾ ಕಡೆಯಿಂದನೂ ಜನ ಬಂದ್ರು, ಎಲ್ಲಾ ಕಡೆಯಿಂದನೂ ಆಟ ಆಡಿದ್ದಾರೆ ಅವತ್ತು. ಈಗ ದಲಿತರು ಅಂತ ಯಾರನ್ನ ಕರೀತಾ ಇದ್ದಾರೆ? ಬ್ಯಾಕ್ವರ್ಡ್ ಕ್ಲಾಸ್ ಕಮ್ಯುನಿಟಿ, ಅವ್ರಿಗೆ ಮೈನಾರಿಟೀಸ್, ಅವ್ರಿಗೆ ಯಾವಾಗ ಕಷ್ಟಗಳು, ಅವ್ರ ಲೈಫ್ ಸ್ಟೈಲ್ ಅಲ್ಲಿ ಕಷ್ಟಗಳಿದೆ. ಇವತ್ತು ಏನಾಗಿದೆ, ಅವ್ರ ದುಡ್ಡು ಎತ್ತು ಅವ್ರಿಗೆ ವಾಪಸ್ ಕೊಡ್ತಾ ಇದ್ದಾರೆ. ಅವ್ರಿಗೆ ಯಾವ್ದು ಎಕ್ಸ್ಟ್ರಾ ದುಡ್ಡು ಹೋಗ್ಬೇಕಿತ್ತು ಆ ದುಡ್ಡು ಹೋಗ್ತಾ ಇಲ್ಲ ಅವ್ರಿಗೆ. ಯಾವ್ದು ಅವ್ರಿಗೆ ಬರ್ಬೇಕಾಗಿರೋ ದುಡ್ಡೇ ಕೊಡ್ತಾ ಇಲ್ಲ. ಅವ್ರ ನಿಗಮದಿಂದನೇ ದುಡ್ಡು ತಗೊಂಡು ಅವ್ರಿಗೆ 2000 ಕೂಡ ಕೊಟ್ಟಿದ್ದಾರೆ. ಅಂದ್ರೆ ಏನಾಯ್ತು, ಅವ್ರ ದುಡ್ಡಿಂದಾನೇ ತೆಗೆದುಕೊಟ್ಟು ಅವ್ರಿಗೆ ಫ್ರೀ ಕೊಡೋ ತರ ಮಾಡಕ್ ವ್ಯವಸ್ಥೆ. ಇವ್ರಿಗೆ ಅಷ್ಟು ಸ್ಟ್ರೆಂತ್ ಇದ್ದಿದ್ರೆ ಸರ್ಕಾರಕ್ಕೆ ಆ ನಿಗಮದಲ್ಲಿರೋ ದುಡ್ಡುಗಳನ್ನೆಲ್ಲ ಮುಟ್ಲೇಬಾರ್ದಾಗಿತ್ತು. ಮುಟ್ಟಿದ್ರ ಎತ್ಕೊಟ್ಟು ಕೊಡ್ಬೇಕಾಗಿತ್ತು, ಸಪರೇಟ್ ಆಗಿ ಕೊಡ್ಬೇಕಾಗಿತ್ತು. ಅವ್ರ ದುಡ್ಡನ್ನ ಕೊಟ್ಟು ಇವತ್ತು ಬೇಕಾದ್ರೆ ನೋಡಿ, ಅಂಬೇಡ್ಕರ್ ಜಯಂತಿಗೆ ಸರ್ಕಾರದಿಂದ ಎಷ್ಟು ಅನುದಾನ ಬಂದಿದೆ ನೀವು ಬೇಕಾದ್ರೆ ಚೆಕ್ ಮಾಡಿ. ಒಂದ್ ಕಡೆನೂ ಅನುದಾನ ಬಂದಿಲ್ಲ. ಇವತ್ತು ಹೇಳ್ತೀನಿ ಕೇಳಿ, ನಮ್ಮ ಎಸ್ಪೆಷಲಿ ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ರಾಂಗ್ ಅಪ್ರೋಚ್ ಹೋಗಿರೋದಂತ ಈ ಸರ್ಕಾರ ಯಾವ್ದಾದ್ರು ಇದ್ರೆ ಅದು ಕಾಂಗ್ರೆಸ್, ಆಯ್ತಾ? ಇವತ್ತು ಅದೇ ಹೆಸರು ಹೇಳ್ಕೊಂಡು ಮುಂದೆ ಬರ್ತಾ ಇದ್ದಾರೆ. ಮೈನಾರಿಟೀಸ್ ಅಂತ ಹೇಳ್ಬೋದು, ಲೋವರ್ ಬ್ಯಾಕ್ ಕಮ್ಯುನಿಟಿ ಅಂತ ಹೇಳ್ಬೋದು, ಏನ್ ಬೇಕಾದ್ರೂ ಹೇಳ್ಬೋದು. ಬಟ್ ಅವ್ರಿಗೆ ಸಪೋರ್ಟ್ ಬಂದಿದ್ಯಾ? ಬಂದಿಲ್ಲ. ಅದು ಇವತ್ತಿಂದ ಅಲ್ಲ, ಮುಂದಿನ ದಿನಗಳಲ್ಲಿ ನೀವು ಜ್ಞಾಪಕ ಇದೆಯಾ ಇಲ್ಲೋ, ನಮ್ಮ ಅಂಬೇಡ್ಕರ್ ಅವರು ಒಂದು ಮುಕ್ತವಾಗಿ ಸೆಲೆಕ್ಟ್ ಆಗ್ಬಿಡ್ಬೋದಿತ್ತು. ಅವ್ರಿಗೆ ಈ ಅವತ್ತು ಎಲೆಕ್ಷನ್ ನಡೆದಾಗ ಅವ್ರು ಇಂಡಿವಿಜುವಲ್ ಆಗಿ ಗೆಲ್ಬೋದಿತ್ತು. ಆದ್ರೆ ಅವತ್ತು ಅಡ್ಡ ನಿಂತಿದ್ಯಾರು? ಇದೇ ಕಾಂಗ್ರೆಸ್ ಸರ್ಕಾರ. ಇವತ್ತು ಅವ್ರು ಹೇಳ್ತಾರೆ ನಾವ್ ಇವ್ರಿಗೆ ಸಪೋರ್ಟ್ ಮಾಡ್ತೀವಿ ಅಂತ. ಆವತ್ತಿಂದ ಇವತ್ತುವರೆಗೂ ಬರೀ ಮುಸ್ಲಿಮ್ನು ಮತ್ತೆ ಈ ಓಟುಗಳನ್ನ ಇದ್ ಮಾಡೋದ್ರಲ್ಲಿ, ಓಲೈಸೋದ್ರಲ್ಲಿ I think ಸರ್ಕಾರ ಯಾವಾಗ್ಲೂ ಅದನ್ನ ಒಂದೊಂದ್ಸಲಿ ಜುಮ್ಲಾ ಅಂತ ನಮ್ಗೆ ಹೇಳ್ತಾರೆ ಬೇರೆ ಸರ್ಕಾರಗಳು, ಬಟ್ ಮಾಡೋದೇ ಕಾಂಗ್ರೆಸ್ ಸರ್ಕಾರ.
JDS ಅಲ್ಲಿ ನಿಮಗೆ ZP ticket announce ಮಾಡಿದ್ದಾರೆ BN Ravikumar ಶಾಸಕರು ಅಂತ ಹೇಳಿದ್ದಾರೆ, ಅದು ನಿಜನಾ?
ಇಲ್ಲ, ಯಾವುದೇ ತರ ಆ ತರ ಮಾತುಕತೆಗಳಾಗಿಲ್ಲ. ನಾನು ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ, ರವಿಯಣ್ಣವ್ರು ಯಾರನ್ನ JDS ಇಂದ ನಿಲ್ಲಿಸ್ತಾರೆ, ಯಾವ ವ್ಯಕ್ತಿನ ನಿಲ್ಲಿಸ್ತಾರೋ ಆ ವ್ಯಕ್ತಿನ ನಾನು ಗೆಲ್ಸ್ಕೊ ಬರೋ ಕೆಲಸ ನಾನು ಮಾಡ್ತೀನಿ. ಒಂದು ಸೀಟ್ ಕೂಡ ನಮ್ಮ ಕ್ಷೇತ್ರದಲ್ಲಿ ಕಾಂಗ್ರೆಸ್ಗೆ ಗೆಲ್ಲಕ್ ಬಿಡೋದಿಲ್ಲ ನಾನು.
ಶಾಸಕರು ಸಹ ಇಲ್ಲಿ ಮೀಸಲು ಕ್ಷೇತ್ರ ಆಗೋ ಮುನ್ಸೂಚನೆ ಬರ್ತಾ ಇದೆ ಅಂತ ಹೇಳ್ತಾರೆ. ಯಾವ ತರ ಇದನ್ನ ನೋಡ್ಬೋದು?
ನಂಗೆ ತುಂಬಾ ಖುಷಿ ಆಗುತ್ತೆ ಇದು ಮೀಸಲು ಕ್ಷೇತ್ರ ಆಗೋದ್ರೆ. ಆವತ್ತಾರು ಒಂದು ಕ್ಲಾರಿಟಿ ಬರುತ್ತೆ ಜನಕ್ಕೆ ರಾಜಕೀಯದಲ್ಲಿ. ಯಾಕಂದ್ರೆ ಇವತ್ತು ಏನಾಗಿದೆ ಅಂದ್ರೆ ಎಲ್ಲ ಹೈಯರ್ ಕಮ್ಯುನಿಟೀಸೇ ಆಳ್ತಾ ಇದಾರೆ ರಾಜಕೀಯವಾಗಿ. ಇದು ಮೀಸಲಾತಿ ಬಂತು ಅಂತಂದ್ರೆ ನನಗಷ್ಟು ಖುಷಿ ಆಗೋದು ಇನ್ ಯಾರಿಗೂ ಇಲ್ಲ. ಯಾಕಂದ್ರೆ ಆ ತರದ ಒಂದು ಕ್ಯಾಂಡಿಡೇಟ್ ಹೊರಗಡೆ ಬರ್ಲಿ, ಅವ್ರಿಗೆ ಬ್ಯಾಕ್ ಬೋನ್ ಆಗಿ ನಾನ್ ನಿಲ್ತೀನಿ. ನಿಂತ್ಬಿಟ್ಟು ಆ ವಿದ್ಯಾರ್ಥಿ, ಯಾವ ವಿದ್ಯಾರ್ಥಿ ಆ ಕೆಪಾಸಿಟಿ ಇದೆಯೋ ಅವನ್ನ ಗೆಲ್ಸ್ಕೊ ಬರೋ ಕೆಲಸ ನಂದು ನನ್ನ ಕ್ಷೇತ್ರದಲ್ಲಿ.
ಅವ್ರು ಯಾರು ಯಾರ ಪರ?
JDS ಅಲ್ಲಿ ಯಾರು ಅನೌನ್ಸ್ ಮಾಡ್ತಾರೋ ಲಿಸ್ಟ್ ಅವ್ರಿಗೆ ನಾವು ಬ್ಯಾಕಲ್ಲಿ ನಿಂತ್ಕೊಂತೀವಿ. ಮುಂದಿನ ದಿನಗಳಲ್ಲಿ ಅದು ಮೀಸಲಾತಿ ಬಂತು ಅಂತ ನಾವು ಓಡೋಗೋ ಪಕ್ಷದಾಗ ನಾವು ಬಂದಿಲ್ಲ. ಮೀಸಲಾತಿ ಬಂದ್ರೇನು ಅಷ್ಟೇ, ಬಂದಿಲ್ಲ ಅಂದ್ರೂ ಅಷ್ಟೇ, we will support JDS.
Sir,
Sir, ಇದು ಕ್ಷೇತ್ರದಲ್ಲಿ ವಕ್ಫ್ ಬೋರ್ಡ್ ರಿಲೀಸ್ ಆಗಿದೆ, ಇದ್ರ ಬಗ್ಗೆ ನಿಮ್ಮ ನಿಲುವು?
ಸಿ, ಹೊಸದಾಗಿ ಏನು ಮಾಡೋದ್ ಬೇಡ. ಇಲ್ಲಿ ಬಂದಾಗ, ನಾನು ಈ ಕ್ಷೇತ್ರಕ್ಕೆ ಬಂದಾಗ ನನ್ಗೆ ಯಾವುದೇ ತರ ರಾಜಕೀಯ ಮಾಡ್ಬೇಕು ಅಂತ ಏನ್ ಬಂದಿದ್ದೇನಿಲ್ಲ. ಆದ್ರೆ ಒಂದ್ ಅರ್ಥ ಮಾಡ್ಕೊಳ್ಳಿ, ರಾಜಕೀಯ ಅಂತ ಬಂದಿದ ತಕ್ಷಣ ನಾನು ನೆಗೆಟಿವ್ ಆಗಿ ನೋಡೋದ್ ಬೇಡ, ವೆರಿ ಪಾಸಿಟಿವ್ ಆಗಿ ನೋಡೋಣ. ಯಾವುದೇ ಒಂಥರ ಡೆವಲಪ್ಮೆಂಟ್ ತರಬೇಕು ಅಂದ್ರೆ ಸರ್ಕಾರ ಸಪೋರ್ಟ್ ಇಲ್ದ್ರ ಮಾಡಕ್ ಬರೋದಿಲ್ಲ. ಸರ್ಕಾರ ಮಾಡ್ಬೇಕು ಅಂದ್ರೆ ನೀವು ರಾಜಕೀಯದಲ್ಲಿ ಇಳಿಲೇಬೇಕು. ಈ ಡೆಮೊಕ್ರೆಟಿಕ್ ಕಂಟ್ರಿಯಲ್ಲಿ ನಾವು ಅವ್ರಲ್ಲಿ ಪಾಲ್ಗೊಳ್ಳೇಬೇಕು. ಅದರಿಂದ ನಾವು ಯಾವ್ದಾದ್ರು ಮುಂದಕ್ಕೆ ತಗೊಂಡು ಹೋಗ್ಲೇಬೇಕು. ಇವತ್ತು ನಮ್ಮ ಕ್ಷೇತ್ರಕ್ಕೆ ಏನಾದ್ರು ಮಾಡ್ಬೇಕು ಅಂತಂದ್ರೆ, ಅಭಿವೃದ್ಧಿ ಏನಾದ್ರು ಮಾಡ್ಬೇಕು ಅಂತಂದ್ರೆ ಸ್ವಲ್ಪ ವಿದ್ಯಾವಂತರು ಬರ್ಬೇಕು. ನಾನೇ ಅಂತಲ್ಲ, ಯಾರೇ ಆಗ್ಲಿ ವಿದ್ಯಾವಂತರು ಬರ್ಲಿ, ಒಳ್ಳೆ ವಿದ್ಯಾವಂತರು ಬರ್ಲಿ, ಮುಂದೆ ಬರ್ಲಿ, ಯಾರು ಬರ್ಲಿ. ಆವಾಗ ಈ ಕ್ಷೇತ್ರಕ್ಕೆ ಏನಾದ್ರು ಡೆವಲಪ್ಮೆಂಟ್ ಆಗುತ್ತೆ. ಇಲ್ಲ ಅಂದ್ರೆ ಇದು ಹಿಂಗೆ ಹಿಂದುಳಿತಾನೆ ಇದ್ಬಿಡುತ್ತೆ. ಯಾಕೆಂದ್ರೆ ನಮ್ಗೆ ಇವತ್ತು ದಿವಸದಲ್ಲಿ ನಮ್ಗೆ ಏನ್ ಬೇಕಾಗಿದೆ, basic need of the people fulfil ಮಾಡಕ್ ಆಗ್ತಾ ಇಲ್ಲ. ಜನಗಳಿಗೆ ಏನ್ ಬೇಸಿಕ್ ನೀಡ್? ಇವತ್ತೇನ್ ಹೇಳ್ತೀವಿ, ಶಿಡ್ಲಘಟ್ಟೆಗೆ ಏನ್ ಬೇಕು ಅಂತ ಹೇಳ್ತಾ ಇದ್ವಿ, ರಸ್ತೆಗಳು ಬೇಕು, ವಾಶ್ರೂಮ್ಸ್ ಬೇಕು, ಟಾಯ್ಲೆಟ್ಸ್ ಬೇಕು ಅಂತ ಮಾತಾಡ್ತಾ ಇದ್ವಿ. ಅದೆಲ್ಲ ಬೇಸಿಕ್ ಥಿಂಗ್ಸ್. ಅದು 2025ರಲ್ಲಿ ನಾರ್ಮಲ್ ಆಗಿರ್ಬೇಕು. ಆದ್ರೆ ಇವತ್ತು ಅದ್ರ ಬಗ್ಗೆ ಮಾತಾಡ್ತಾ ಇದೀವಿ ಅಂತಂದ್ರೆ ಇನ್ನೂ ಈ ಕ್ಷೇತ್ರ ಎಷ್ಟು ಹಿಂದುಳಿದಿದೆ ಅಂತ. I think ನಾನೇ ಅಂತಲ್ಲ, ನಾನು ಬಂದಿರೋ ರಾಜಕೀಯ ಇದು ಮಾಡೋದಕ್ಕೆ, ಇದನ್ನ ಡೆವಲಪ್ ಮಾಡ್ಬೇಕು, ಯಾವುದೇ ಒಂದು ರೀತಿಯಲ್ಲಿ ಮಾಡ್ಬೇಕು ಅಂತ ಬಂದಿರೋದು. ಸೊ ಈ ನಿಟ್ಟಿನಲ್ಲಿ ಯಾವ್ದು ನಮ್ಗೆ ಯಾವ್ದು ಅದ್ರ ಜೊತೆ ನಮ್ಗೆ ಫೇವರಬಲ್ ಆಗಿರುತ್ತೋ ಆ ಸಂದರ್ಭ ನೋಡ್ಕೊಂಡು we will move it across. ಬಂದಿರೋದು ಮಾತ್ರ ಜನಗಳಿಗೆ ಹೆಲ್ಪ್ ಮಾಡ್ಬೇಕು. ನಮ್ಮ ನಮ್ಮ ಕ್ಷೇತ್ರದಲ್ಲಿ ಇದ್ದ ವಿದ್ಯಾರ್ಥಿಗಳನ್ನ ಮೇಲೆ ಎತ್ತಬೇಕು, ಏನಾದ್ರು ಮಾಡಿ ಮೇಲೆ ಎತ್ತಬೇಕು. ಯಾಕಂದ್ರೆ ನಮ್ಮ ಕ್ಷೇತ್ರದಲ್ಲಿ ಅನೇಕ ವಿದ್ಯಾರ್ಥಿಗಳು ಚೆನ್ನಾಗಿ ಓದ್ತಾರೆ, ಆಯ್ತಾ? ಮಕ್ಕಳಿಗೆ ಜಾಬ್ ಆಪರ್ಚುನಿಟೀಸ್ ಮಾಡಬೇಕು. ಅದಕ್ಕೊಂದು ವೇದಿಕೆ ಬೇಕಾಗುತ್ತೆ. ಆ ವೇದಿಕೆಗೋಸ್ಕರ ನಾವು ಕೂಡ ಹುಡ್ಕಾಡ್ತಾ ಇದೀವಿ. But I think we have chosen a right ವೇದಿಕೆ ಇದೆ, we will do it.
ಸರ್, ಸಂದೀಪ್ ರೆಡ್ಡಿ
ಯಾವ ಪಕ್ಷದಿಂದ ಪಕ್ಷಕ್ಕೆ ಸಪೋರ್ಟ್ ಕೊಡ್ತಾರೆ ಅಥವಾ ತಾವು ತಮ್ಮ ರಾಜಕೀಯ ಪಕ್ಷದ ನಿಲುವೇನು ಸರ್?
ಬರ್ತೀನಿ ನೋಡಿ, ನಮ್ಮ ತಾತ ಮುನ್ಶಾಮಪ್ಪ ಅವರು, ಆಯ್ತಾ, ಅವ್ರ ರಾಜಕೀಯ ಸ್ಟಾರ್ಟ್ ಆಗಿದ್ದು ಕಾಂಗ್ರೆಸ್ ಮುಖಾಂತರ, ಆಯ್ತಾ. ಕಾಂಗ್ರೆಸ್ ಅಲ್ಲಿ ಗೆಲ್ತಾರೆ, ಆಯ್ತಾ, ಒಂದ್ಸಲಿ ಗೆಲ್ತಾರೆ. ಆವತ್ತಿನ ಸಿದ್ಧಾಂತಗಳ of Congress was totally different. ಆವತ್ತು ದಿನದ ಸಿದ್ಧಾಂತಗಳು ಬೇರೆ ಇತ್ತು. ಅದಿಷ್ಟ ಆಗಿಲ್ಲ ಅಂದ್ಬಿಟ್ಟೆ ನೆಕ್ಸ್ಟ್ JDS ಬರ್ತಾರೆ ನಮ್ಮ ತಾತ. JDS ಬಂದು 2 ಸರಿ ಗೆಲ್ತಾರೆ ಈ ಕ್ಷೇತ್ರದಲ್ಲಿ, ಆಯ್ತಾ. ಮೂರನೇ ಸಲ ಇಂಡಿಪೆಂಡೆಂಟ್ ಆಗಿ ನಿಲ್ತಾರೆ, ಕೇವಲ 500 ಓಟಿಂದ ಸೋಲ್ತಾರೆ. ಅಂದ್ರೆ ನಾಲ್ಕನೇ ಸಲಿನೂ ಜನ ಕೈ ಹಿಡಿತಾರೆ ನಮ್ಮ ತಾತನ, ಆಯ್ತಾ. ಇದರಿಂದ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಆವತ್ತು ಕೂಡ ನಮ್ಮ ತಾತ ಸಿದ್ಧಾಂತ ಒಂದೇ ಇದ್ದಿದ್ದು, ಜನಗಳಿಗೆ ಹೆಂಗಾರು ಮಾಡು ಒಳ್ಳೇದ್ ಮಾಡ್ಬೇಕು, ಯಾವ ಪಕ್ಷದಿಂದ ಬಂದ್ರೇನೋ ಜನಕ್ಕೆ ಒಳ್ಳೇದ್ ಮಾಡ್ಬೇಕು ಅಂತ. ಆದ್ರೆ ನಮ್ಮ ಕ್ಷೇತ್ರದಲ್ಲಿ ನಾನು ಅಬ್ಸರ್ವ್ ಮಾಡಿದಾಗ, ನಮ್ಮ ಕ್ಷೇತ್ರದಲ್ಲಿ ನಮ್ಮ ತಾತ ಚೂಸ್ ಮಾಡಿದ JDS one of the best ಕ್ಷೇತ್ರ. ನಾನು ಯಾವತ್ತೂ ಹೇಳ್ತೀನಿ, ರವಿ ಅಣ್ಣನ ಜೊತೆ ಸೇರ್ಕೊಂಡೆ ಕೆಲಸ ಮಾಡೋದು ಅಂತ ನಾನು ಹಿಂದಿನ ದಿನಗಳಲ್ಲೂ ಹೇಳಿದ್ದೆ. ನಾನು ಇವತ್ತು ಅದಕ್ಕೆ ನಿಲುವಾಗಿದ್ದೀನಿ. ನಮ್ಮ ಕ್ಷೇತ್ರದಲ್ಲಿ ನಾವು ಕೆಲಸ ಮಾಡ್ತಾ ಇರೋದು JDS ನ ಬಲಪಡಿಸಕ್ಕೆ. ಎಷ್ಟಾದ್ರೆ ಅಷ್ಟು ನಾವು JDS ನ ಬಲಪಡಿಸ್ತೀವಿ. ಮುಂದಿನ ದಿನಗಳಲ್ಲೂ ಅವ್ರ ಜೊತೆ ಕೆಲಸ ಮಾಡ್ತೀವಿ.
ಸರ್, JDS ಅಲ್ಲಿ
ಅರ್ಥ ಮಾಡ್ಕೊಬೇಕಾಗಿರೋದು, ಕಾಂಗ್ರೆಸ್ ಅವ್ರು ಹೇಳಿದ್ನ ವಕ್ಫ್ ಬೋರ್ಡ್ ಅಂತ ಒಪ್ಕೊಳಕ್ ಬರಲ್ಲ. ವಕ್ಫ್ ಬೋರ್ಡ್ ಅಂದ್ರೆ ಏನು ಅಂತಂದ್ರೆ, ಫಸ್ಟ್ ಅರ್ಥ ಮಾಡ್ಕೊಬೇಕಾಗುತ್ತೆ, ನಮ್ಮ ಮುಸ್ಲಿಂ ಬಾಂಧವರು ಏನಿದ್ದಾರೆ ನಮ್ಮ ಕ್ಷೇತ್ರದಲ್ಲಿ, ಅಲ್ಲಿ ಎಲ್ಲಾ ಕಡೆ ಏನಿದ್ದಾರೆ, ಫಸ್ಟ್ ಅವರೆಲ್ಲ ಇಂಡಿಯನ್ಸ್, ನಾವೆಲ್ಲ ಇಂಡಿಯನ್ಸ್. ಇಂಡಿಯನ್ಸ್ಗೆಲ್ಲ ಒಂದೇ ರೂಲ್ ಇರಬೇಕು ಅನ್ನೋ ಒಂದು ಆಸೆ ಅಷ್ಟೇ. ಇದು ವಕ್ಫ್ ಬೋರ್ಡ್ ಏನಾಗಿತ್ತು, ಎಲ್ಲೋ ಒಂದ್ ಕಡೆ ಇದು ತಪ್ಪು ದಾರಿಗೆ ಎಳಿತಾ ಇತ್ತು. ಎಷ್ಟೊಂದು ಲ್ಯಾಂಡ್ಗಳಿರ್ಬೋದು, ಎಷ್ಟೋ ಜಮೀನುಗಳಿರ್ಬೋದು, ಕ್ಲಾರಿಟಿ ಇರ್ತಾ ಇರ್ಲಿಲ್ಲ. ಯಾಕಂದ್ರೆ ಇವತ್ತು ನೋಡಿ ಹೇಳ್ತೀನಿ, ನಮ್ಮಲ್ಲಿ ಧರ್ಮಗಳು ಯಾವ್ಯಾವ ಇದೆ? ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಮೂರು ಧರ್ಮ ಇದೆ. ಮೂರು ಧರ್ಮಕ್ಕೂ ಒಂದೇ ತರ ಲಾ ಇದೆ ನಮ್ಮ ಇಂಡಿಯಾ ಅಲ್ಲಿ, ಕರೆಕ್ಟ್ ಒಪ್ಕೊಂತೀರಾ? ಆದ್ರೆ ವಕ್ಫ್ ಬೋರ್ಡ್ ಮಾತ್ರ ಬೇರೆ ಲಾ ಇತ್ತು. ಯಾವುದೇ ತರ ರೂಲ್ಸ್ ಏನಾದ್ರು ತರಬೇಕು ಅಂದ್ರೆ ವಕ್ಫ್ ಬೋರ್ಡ್ ಅಂಡ್ರಿಗೆ ಹೋದ್ರೆ ಈವನ್ ಸುಪ್ರೀಂ ಕೋರ್ಟ್ಗೂ ಹೋಗಕ್ ಆಗ್ತಾ ಇರ್ಲಿಲ್ಲ. ಅದನ್ನ ಬರೀ ಅದನ್ನ ಚೇಂಜ್ ಮಾಡಿದಾರೆ ಅಷ್ಟೇ ಬಿಟ್ರೆ ಇದರಿಂದ ಮುಸ್ಲಿಂ ಬಾಂಧವರಿಗೆ ಯಾವುದೇ ಆದಂತ ತೊಂದರೆಗಳಿಲ್ಲ. ಇದರಿಂದ ಇನ್ನೂ ಬೆಟರ್ ಆಗಿದೆ. ಇವಾಗ ಹೇಳ್ತೀನಿ, ತಲಾಕ್ ಅಂತ ಬಂತು, 3 ಸಲ ತಲಾಕ್ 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 ಅಂದಿದ ತಕ್ಷಣ ತಲಾಕ್ ಆಗ್ಬಿಡೋದು ಹೆಣ್ಮಕ್ಳಿಗೆ. ಎಷ್ಟು ಜನ ಒಪ್ತೀರಾ 2025ರಲ್ಲಿ ಬರೀ ನಾವು ಕೂತಿದ ಕಡೆ ಫೋನಲ್ಲಿ ಕೂತ್ಕೊಂಡು ತಲಾಕ್ ಅಂದ್ರೆ ತಲಾಕ್ ಆಗೋ ತರ? ಅದೇ ಇದೆ ಅಂತಂದ್ರು ಅದನ್ನ ಗೌರ್ಮೆಂಟ್ ಅಂಡರಲ್ಲಿ ತಗೊಂಡ್ಬಂದಾಗ, ನಮ್ಮ ಕೋರ್ಟ್ ಇದ್ರಲ್ಲಿ ತಗೊಂಡ್ಬಂದಾಗ ಹೆಣ್ಮಕ್ಳಿಗೆ ಸೆಕ್ಯೂರಿಟಿ ಸಿಗುತ್ತೆ. ಇದನ್ನ ಯಾಕೆಂದ್ರೆ ಅವ್ರನ್ನ ಬರೀ ಮೈನಾರಿಟಿ ಆಗಿ ಇಡೋದಲ್ಲ, ಮುಸ್ಲಿಂ ಬಾಂಧವ್ರನ್ನ ನಮ್ ಜೊತೆ ಸೇರ್ಸ್ಕೊಂಡು ನಮ್ಮ ಜೊತೆನೆ ಎತ್ಕೊಂಡು ಅವ್ರನ್ನ ಮೇಲೆ ಎತ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಅವ್ರು ನಮ್ಮ ಇಂಡಿಯಾಲಿ ಇದ್ಮೇಲೆ ಅವ್ರು ನಮ್ಮ ಇಂಡಿಯನ್ಸ್, ಅವ್ರನ್ನ ನಾವು ಸಪರೇಟ್ ಆಗಿ ನೋಡಕ್ಕೆ ಬರೋದಿಲ್ಲ, ಆಯ್ತಾ. ನಾವು ಜೊತೆಯಲ್ಲಿ ಸೇರ್ಕೊಂಡು ಮಾಡ್ಬೇಕಾಗತ್ತೆ. ಈ ವಕ್ಫ್ ಬೋರ್ಡ್ ಏನ್ ಮಾಡೋದು, ಅದನ್ನ ದ್ವೇಷದ ರೀತಿಗೆ ತಗೊಂಡು ಹೋಗೋದು. ಇದೇ ಕಾಂಗ್ರೆಸ್ ಸರ್ಕಾರ ಮೊನ್ನೆ ಪಾರ್ಲಿಮೆಂಟ್ ಅಲ್ಲಿ ಡಿಸ್ಕಷನ್ ನಡಿಬೇಕಾದ್ರೆ ಇದೇ ರಾಹುಲ್ ಗಾಂಧಿ ಮಲ್ಕೊಂಡು 3 ಗಂಟೆಗೆ ವಾಪಸ್ ಬಂದವರು. ಇವರು ವಕ್ಫ್ ಬೋರ್ಡ್ ಬಗ್ಗೆ ಮಾತಾಡೋ ಲಕ್ಷಣಗಳು ಇಲ್ಲ, ಯಾವುದೇ ತರ ಸಪೋರ್ಟ್ ಇಲ್ಲ. ಅವ್ರಿಗೆ ಅಷ್ಟು ಇದ್ದಿತ್ತು ಅಂದ್ರೆ ವಕ್ಫ್ ಬೋರ್ಡ್ ನ ನಾವು ಸೇಫ್ ಗಾರ್ಡ್ ಮಾಡ್ಬೇಕು ಅಂತ ಏನಾದ್ರು ಇತ್ತು ಅಂತಂದ್ರೆ ಸುಮ್ನೆ ಮಾತಾಡೋದಲ್ಲ, ಸದನದಲ್ಲಿ ತೋರಿಸ್ಬೇಕಾಗಿತ್ತು. ಅದು ತೋರಿಸ್ಲಿಲ್ಲ, ಯಾರು ತೋರಿಸ್ಲಿಲ್ಲ.
ನಿಮ್ಮ ಅಜೆಂಡಾನೇ ಬೇರೆ ಇದೆ.
JDS ಜಾತ್ಯತೀತ ಜನತಾದಳ ಅಜೆಂಡಾನೇ ಬೇರೆ, ಹೊಂದಾಣಿಕೆ ಆಗುತ್ತಾ ಸರ್?
ಅಜೆಂಡಾ ಯಾವ್ದು ನಿಮ್ಗೆ ಬೇರೆ ಅನಿಸ್ತಾ ಇದೆ?
ಸರ್, ಈಗ JDS agenda ಬಂದು ಮುಸ್ಲಿಂ ಓಲೈಕೆ ಮಾಡ್ಕೊಂಡೇ ಬಂದಿರ್ತಾರೆ ಅವರು.
ಹ್ಮ್
NDA ಮೈತ್ರಿಕೂಟಕ್ಕೆ ಸಪೋರ್ಟ್ ಮಾಡಿದಾಗ ಅದನ್ನ ಅವರು ಸಿದ್ಧಾಂತಗಳನ್ನೇ ಬಿಡ್ತಾರೆ.
ಹ್ಮ್
ಈಗ ತಮ್ಮ ಸಿದ್ಧಾಂತ ಯಾವ ಥರ ಇರುತ್ತೆ ಸರ್?
ಇವಾಗ ಬಿಲ್ ಯಾರು ಪಾಸ್ ಮಾಡಿದ್ರು? ವಕ್ಫ್ ಬೋರ್ಡ್ದು ಬಿಲ್ ಯಾರು ಪಾಸ್ ಮಾಡಿದ್ರು?
ದೇವೇಗೌಡ ಅವರು ಪಾಸ್ ಮಾಡಿದ್ರು.
ಯಾಕೆ ಮಾಡಿದ್ರು? ಯಾಕಂದ್ರೆ ಈ ಕ್ಷೇತ್ರ ಅಂದ್ರೆ ವಕ್ಫ್ ಬೋರ್ಡ್ ಇಂದ ಪ್ರಾಬ್ಲಮೇ ಜಾಸ್ತಿ ಆಗಿತ್ತು, ಸೊಲ್ಯೂಷನ್ಸ್ ತರ್ತಾ ಇದಾರೆ. ಇಷ್ಟು ದಿವಸ ಜನಗಳನ್ನ ತಪ್ಪು ದಿಕ್ಕಿಗೆ ಎಳೆದಿದ್ರು, ಇವತ್ತು ಸೊಲ್ಯೂಷನ್ಸ್ ತರ್ತಾ ಇದಾರೆ ಎಲ್ಲಾ ಸರ್ಕಾರಗಳು. ಇವತ್ತು NDA ಜೊತೆ ಏನು ಒಪ್ಪಂದ ಮಾಡ್ಕೊಂಡಿದ್ದಾರೆ ನಮ್ಮವರು, ಎಸ್ಪೆಷಲಿ BJP ಜೊತೆ ಏನು ಒಪ್ಪಂದ ಮಾಡ್ಕೊಂಡಿದ್ದಾರೆ JDS ಅವರು, ಈ ಸಂದರ್ಭಕ್ಕೆ ಮಾಡ್ಕೊಂಡಿದ್ದಾರೆ. ಬಟ್ ಪಕ್ಷಾತೀತವಾಗಿ ಕ್ಷೇತ್ರದಲ್ಲಿ ನೋಡಿದಾಗ JDS separate ಆಗೇ ಇದೆ. JDS ಅನ್ನೋದು ಒಂದು ಎಮೋಷನ್ ನಮ್ಮ ಕ್ಷೇತ್ರದಲ್ಲಿ, JDS Congress ಅನ್ನೋದು ಒಂದು ಎಮೋಷನ್ ನಮ್ಮ ಕ್ಷೇತ್ರದಲ್ಲಿ. ಅಲ್ಲೆಲ್ಲೋ ಒಂದಾಯ್ತು ಅಂತ ಇಲ್ಲಿ ಒಂದಾಗಲ್ಲ, ಆಯ್ತಲ್ವಾ? ಅಲ್ಲಿ ಇನ್ನೂ ಜನಗಳಲ್ಲಿ ಏನಿದೆ, JDS JDS ಆಗಿ ಉಳ್ಕೊಂಡಿದೆ, ಕಾಂಗ್ರೆಸ್ ಕಾಂಗ್ರೆಸ್ ಆಗಿ ಉಳ್ಕೊಂಡಿದೆ, BJP BJP ಆಗಿ ಉಳ್ಕೊಂಡಿದೆ, ಹೊಂದಾಣಿಕೆಯಾಗಿ ಉಳ್ಕೊಂಡಿಲ್ಲ ಎಲ್ಲೂ. ಅದು ಅಲ್ಲಿನ ಸರ್ಕಾರಗಳು ಆ ನಿಟ್ಟಿನಲ್ಲಿ ಏನ್ ಡೆವಲಪ್ ಮಾಡ್ಬೇಕು ಅದು ಅಲ್ಲಿನ ಹೊಂದಾಣಿಕೆ. ಬಟ್ ನಮ್ಮ ಕ್ಷೇತ್ರದ ಹೊಂದಾಣಿಕೆ ಅಲ್ಲ. ಬಟ್ ಈ ಹೊಂದಾಣಿಕೆಯಿಂದ ನಮ್ಮ ಕ್ಷೇತ್ರಕ್ಕೆ ಏನಾದ್ರು ಅಭಿವೃದ್ಧಿ ಆಗುತ್ತೆ ಅಂದ್ರೆ ಯಾಕೆ ಆಗ್ಬಾರ್ದು? ಒಳ್ಳೆ.
ಮುಂದಿನ ದಿನಗಳಲ್ಲಿ JDSನಲ್ಲಿ BJP Congress ಏನಿದೆಯೋ ಅದು ಅವರ ಒಂದು ಹಿಂಬಾಲಕರಿಗೆ ಟಿಕೆಟ್ ಕೊಟ್ಟು ಗೆಲ್ಸ್ಕೊಂಡು ಬರ್ತಾರೆ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ. ತಮ್ಮ ಹಿಂಬಾಲಕರನ್ನು ಯಾವ ಥರ ನೀವು ತಗೊಂಡು ಹೋಗ್ತೀರಿ ಸರ್ ಮುಂದಿನ ದಿನಗಳಲ್ಲಿ ಗ್ರಾಮ ಪಂಚಾಯತ್ ಚುನಾವಣೆಗಳು ಬಂದರೆ?
ನಾನು ಇಷ್ಟೇ ಹೇಳ್ತಾ ಇರೋದು, ನಮ್ಮ ಕ್ಷೇತ್ರದಲ್ಲಿ ರವಿ ಅಣ್ಣ ಅವ್ರ ಏನ್ ಇನ್ಸ್ಟ್ರಕ್ಷನ್ಸ್ ಇದೆ ನಮಗೆ, ಆ ಇನ್ಸ್ಟ್ರಕ್ಷನ್ ಮೇಲೆ ಕೆಲಸ ಮಾಡ್ತೀವಿ. ಇಷ್ಟ ಹೇಳಕ್ ಒಂದು ಇಷ್ಟಪಡ್ತೀನಿ, ಯಾವುದೇ ಕಾರಣಕ್ಕೆ ಒಂದು ಟಿಕೆಟ್ ಕಾಂಗ್ರೆಸ್ ಗೆಲ್ಲೋದಕ್ಕೆ ಬಿಡೋದಿಲ್ಲ ನಮ್ಮ ಕ್ಷೇತ್ರದಲ್ಲಿ ZP election.
Sandeep ರೆಡ್ಡಿ ಅವರು ಸಮಾಜ ಸೇವಕರು ಅಂತಾರಲ್ಲ, ಶಿಡ್ಲಘಟ್ಟ ತಾಲೂಕಿಗೆ ಅವ್ರ ಕೊಡುಗೆ ಏನು ಅಂತ ಕೇಳ್ತಾರೆ.
sir, ಇದು
ಕೊಡುಗೆ ಸ್ಟಾರ್ಟ್ ಮಾಡಿದ್ದೀವಿ, ಸ್ಟಾರ್ಟ್ ಮಾಡ್ತಾ ಹೋಗ್ತಾ ಇದ್ದೀವಿ. ಕೊಡುಗೆ ಅಂತ ಹೇಳ್ಕೊಂಡಾಗ ನಾವು ತುಂಬಾ ಹೇಳಕ್ಕಾಗಲ್ಲ, ನಮ್ಮ ರಕ್ತದ ಕೊಡುಗೆನೇ ಜಾಸ್ತಿ ಇದೆ, ನಾವು ಹೇಳೋದೇ ಬೇಡ. ನಾನು ಹೇಳ್ತಾ ಏನಲ್ಲ, ನಮ್ಮ ಮುನ್ಷಮ್ಮಪ್ಪ ಅವ್ರನ್ನ ಜ್ಞಾಪಿಸ್ಕೊಂಡ್ರೆ ಸಾಕು ನಮ್ಮ ಕ್ಷೇತ್ರಕ್ಕೆ ಏನ್ ಕೊಡುಗೆ ಕೊಟ್ಟಿದೀವಿ ಅಂತ ಗೊತ್ತಾಗ್ತಾ ಹೋಗುತ್ತೆ. ಆದ್ರೇನು ಹೇಳ್ತೀನಿ, ನಾವು ಅದನ್ನ ಒಂದು ಯಂಗ್ಸ್ಟರ್ ಆಗಿ ಬಂದಿದ್ದೀವಿ ರಾಜಕಾರಣಕ್ಕೆ. ಇಷ್ಟೇ ಹೇಳಬಲ್ಲೆ, ನನ್ನ ಕೈಯಲ್ಲಿ ಆಗ ಸಹಾಯ ಮಾಡ್ತಾ ಹೋಗ್ತೀನಿ. ಮಕ್ಕಳಿಗೆ ಜಾಬ್ಸ್ ಇರ್ಬೋದು, ಯುವಕರಿಗೆ ಜಾಬ್ಸ್ ಇರ್ಬೋದು, ಎಲ್ಲೆಲ್ಲಿ ಪ್ರೋತ್ಸಾಹ ಕೊಡೋಕ್ಕಾಗುತ್ತೋ ಅಲ್ಲಿರ್ಬೋದು, ಹೆಲ್ತ್ ಫೆಸಿಲಿಟೀಸ್ ಇರ್ಬೋದು. ತುಂಬ ಜನಕ್ಕೆ ಗೊತ್ತಿದೆಯಲ್ಲೋ, ನನ್ನ ಹೆಲ್ಪ್ ಲೈನ್ ಮುಖಾಂತರ ತುಂಬ ಜನಕ್ಕೆ ಹೆಲ್ಪ್ ಆಗ್ತಾ ಇದೆ. ಆಲ್ರೆಡಿ ಎಷ್ಟೊಂದು ಜನ ಅದರಿಂದ ಉಪಯೋಗ ಪಡ್ಕೊಳ್ತಾ ಇದ್ದಾರೆ. ನನ್ನ ಕೈಯಲ್ಲಿ ಆದಷ್ಟು ಮಾಡ್ತಾ ಹೋಗ್ತೀನಿ, ಆಯ್ತಾ? ನಾನು ನಿಮ್ಮ ಥರ ಒಂದು ಕಾಮನ್ ಮ್ಯಾನ್, ನಾನು ಕೂಡ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಜಾಬ್ ಮಾಡ್ತೀನಿ. ಜಾಬ್ ಮಾಡಿ ನಾನು ಫ್ರೀ ಟೈಮಲ್ಲಿ ಬಂದು ನಾನು ಈ ಕೆಲಸಗಳು ಮಾಡ್ತೀನಿ. ಸೊ ನಾನು ಇಷ್ಟೇ ಹೇಳೋದು, ಎಲ್ಲರೂ ಕೈ ಹಿಡಿಬೇಕು. ನಮ್ಮ ಜನತೆಗೆ ಇಷ್ಟೇ ಹೇಳೋದು, ಒಂದು ನಿಮ್ಮ ಕ್ಷೇತ್ರಕ್ಕೆ ಬಂದಿರೋದು, ನಮ್ಮ ಕ್ಷೇತ್ರಕ್ಕೆ ಬಂದಿರೋದು, ನಿಮ್ಮ ಮಗನಾಗಿ ಬಂದಿದ್ದೀನಿ, ಸೊ ಕೈ ಹಿಡೀರಿ ಅಂತ ಹೇಳ್ತೀನಿ.
ದಿಬ್ಬೂರಹಳ್ಳಿ ಭಾಗದಲ್ಲಿ ಬಿಟ್ರೆ ಯಾವ ವೇದಿಕೆಯಲ್ಲೂ ಬೇರೆ ವೇದಿಕೆಯಲ್ಲೂ ಕಾಣಿಸಿಲ್ಲ ಅಂತ.
ಯಾಕೆ ಅಂದ್ರೆ ನಮ್ಮ ದಿಬ್ಬೂರಹಳ್ಳಿ ಅಂತ ತಗೊಂಡಾಗ ನಮ್ಮ ಶಿಡ್ಲಘಟ್ಟ ಕ್ಷೇತ್ರಕ್ಕೆ ಚಿಲ್ಕಲ್ ನೆರಪು ಮತ್ತೆ ದಿಬ್ಬೂರಹಳ್ಳಿನ ಕನ್ಸಿಡರ್ ಮಾಡಲ್ಲ ಜನ. ಯಾಕಂದ್ರೆ ನಮ್ಮ ಹಿಂದುಳಿದಿದ್ದಾರೆ, ಅಲ್ಲಿಂದ ಯಾರು ಬರ್ತಾರೆ ಅನ್ನೋ ಒಂದು ಇದಿದೆ, ಆಯ್ತಾ? ಈ ಕಡೆಗಾದ್ರೂ ಸ್ವಲ್ಪ ರೈತರೆಲ್ಲ ಚೆನ್ನಾಗಿ ಸ್ವಲ್ಪ ಫೈನಾನ್ಷಿಯಲಿ ಸ್ಟ್ರಾಂಗ್ ಇದ್ದಾರೆ. ಬಟ್ ನಮ್ಮ ದಿಬ್ಬೂರ ಕೆಳಗಡೆ ಯಾರು ಕೇಳೋರಿಲ್ಲ ಅವ್ರನ್ನ. ಸೊ ಅಲ್ಲಿ ಒಂದು ಏನಾದ್ರು ಒಂದು ಲೀಡರ್ಶಿಪ್ ತಂದು ಅವ್ರಿಗೆ ಹೆಲ್ಪ್ ಆಗಿ ನಿಂತ್ಕೊಬೇಕು ಅನ್ನೋ ಒಂದು ಕಾರಣಕ್ಕೆ ಅಲ್ಲಿನ ಕ್ಷೇತ್ರದಲ್ಲಿ ನಿಂತಿದ್ದೀನಿ. ಈ ಕಡೆ ಕ್ಷೇತ್ರದಲ್ಲೂ ನನ್ಗೆ ಯಾರ್ಯಾರು ಬಂದಿದ್ದಾರೋ ತಾಲೂಕು ಮಟ್ಟದಲ್ಲಿ, ನಮ್ಮ ಶಿಡ್ಲಘಟ್ಟ ತಾಲೂಕು ಮಟ್ಟದಲ್ಲಿ ಯಾರ್ಯಾರು ನನ್ನ ಹತ್ರ ಬಂದು ಸಹಾಯ ಕೇಳಿದಾರೋ ಅವ್ರಿಗೆಲ್ಲ ನಿಂತಿದ್ದೀನಿ. ಬಟ್ ನಮ್ಮ ಕಾರ್ಯಕ್ರಮಗಳು ಅಲ್ಲಿ ಜಾಸ್ತಿ ಯಾಕಿದೆ ಅಂತಂದ್ರೆ ಅಲ್ಲಿನ ಪಾವರ್ಟಿ ಲೆವೆಲ್ ತುಂಬಾ ಜಾಸ್ತಿ ಇದೆ, ಆಯ್ತಾ? ಎಲ್ಲಿ ಪಾವರ್ಟಿ ಲೆವೆಲ್ ಇರುತ್ತೋ ಅಲ್ಲಿ ಕೂತ್ ಕೆಲಸ ಮಾಡ್ಬೇಕಾಗುತ್ತೆ. ಸುಮ್ಮನೆ ನಾನು ಇವತ್ತಿನ ಹೇಳ್ತೀನಲ್ಲ, ಇವತ್ತು ಜಂಗಮ್ ಕೋಟೆಯಲ್ಲಿ ಇರ್ಬೋದು. ಇವಾಗ ಜಂಗಮ್ ಕೋಟೆಯಲ್ಲಿ ರೈತರನ್ನ ಹೋಗಿ ನೋಡಿ, ಚೆನ್ನಾಗಿದ್ದಾರೆ ಫೈನಾನ್ಷಿಯಲ್, ನಂಗೆ ಖುಷಿ ಇದೆ, ಅವರ ಬೆಳವಣಿಗೆ ನನಗೆ ಖುಷಿ ಇದೆ. ಅದೇ
ಪ್ರತಿ ಕಡೆನೂ ನಿರುದ್ಯೋಗ ಸಮಸ್ಯೆ ನಿವಾರಣೆ ಆಗಬೇಕು, ಇಂಡಸ್ಟ್ರಿಯಲ್ ಬರಬೇಕು ಅಂತೇಳಿ ಒಂದು ಕಡೆ ಆದರೆ, ಇಂಡಸ್ಟ್ರಿಯಲ್ ಬೇಡ, ಇದನ್ನು ಹಸಿರು ವಲಯ ಇರೋದನ್ನ ಬೇಡ ಅಂತಾರೆ. ಅದು ಬರಬೇಕೋ ಬರಬಾರ್ದಾ ಸರ್? ನಿಮ್ಮ ನಿಲುವೇನು ಸರ್?
ಸಿ, ಇಂಡಸ್ಟ್ರಿಯಲ್ ಅಂತ ಬಂದಾಗ ನಾನು ಒಂದು ಪ್ರಶ್ನೆ ಒಂದೇ ಒಂದು ಹೇಳ್ತೀನಿ, ಯಾವ್ದು ಒಳ್ಳೆ ಜಾಗ ಇರುತ್ತೆ, ಯಾವ್ದು ಫಲವತ್ತವಾದ ಭೂಮಿ ಇರುತ್ತೆ ಅಲ್ಲಿ ಬರಬಾರ್ದು ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್. ಎಲ್ಲಿ ಫಲವತ್ತವಾದ ಭೂಮಿ ಇಲ್ಲ, ಡೆಡ್ ಲ್ಯಾಂಡ್ಸ್ ಅಂತ ಕರಿತೀವಿ, ಎಲ್ಲಿ ಫಲವತ್ತು ಕಮ್ಮಿ ಇರುತ್ತೆ ಅಂತ ಕಡೆ ಇಂಡಸ್ಟ್ರಿಯಲ್ಸ್ ಬರಬೇಕು. ನಿಮ್ಗೆ ಸಿಂಪಲ್ ಆಗಿ ಹೇಳ್ಬೇಕು ಅಂತಂದ್ರೆ ಇವಾಗ ದಿಬ್ಬೂರಹಳ್ಳಿ ಕ್ಷೇತ್ರ ಕಡೆಗೆ ಬನ್ನಿ, ನಿಮ್ಗೆ ತುಂಬಾ ಡೆಡ್ ಲ್ಯಾಂಡ್ಸ್ ನೋಡ್ತೀರಾ. ಬಟ್ ನೀವು ಜಂಗಮಕೋಟೆ ಕಡೆಗೆ ಹೋಗಿ ತುಂಬಾ ಒಳ್ಳೆ ಲ್ಯಾಂಡ್ಸ್ ನ ನೋಡ್ತೀರಾ. ಒಳ್ಳೆ ಲ್ಯಾಂಡ್ಸ್ ಅಂದ್ರೆ ಗ್ರೀನ್ ಲ್ಯಾಂಡ್ಸ್ ಅಂತ ಕರಿತೀವಿ. ಅದರಿಂದ ರೈತರಿಗೆ ಒಳ್ಳೆ ನೀರಿರ್ಬೋದು, ಇವೆಲ್ಲ ಫೆಸಿಲಿಟೀಸ್ ಸಿಗ್ತಾ ಇರುತ್ತೆ. ನೀವು ಡ್ರೈ ಲ್ಯಾಂಡ್ಸ್ ಅಲ್ಲಿ ಇಂಡಸ್ಟ್ರೀಸ್ ಮಾಡಿದಾಗ ಜಾಬ್ಸು ಬರುತ್ತೆ, ಒಂದು ಜಾಬ್ಸ್ ಕೂಡ ಡೆವಲಪ್ ಆಗುತ್ತೆ, ಮತ್ತೆ ಅಲ್ಲಿನ ಏರಿಯಾ ಡೆವಲಪ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಬರುಗಾಡಿಗಳಲ್ಲಿ ಮಾಡಬೇಕು ಇಂಡಸ್ಟ್ರೀಸ್ನ ಯಾವತ್ತೂ ಅಷ್ಟೇ. ನಾನು ಅದಕ್ಕೆ ಪರವಾನೂ ಇದ್ದೀನಿ, ವಿರೋಧ ಎಲ್ಲಿದ್ದೀನಿ ಅಂದ್ರೆ ಪ್ರಾಪರ್ ಒಳ್ಳೊಳ್ಳೆ ಲ್ಯಾಂಡ್ಸ್ ಮೇಲೆ ಮಾಡಕ್ ಹೋಗ್ಬಾರ್ದು ಅನ್ನೋದು ನನ್ನ ಇದು.
ಈಗ ಆಲ್ರೆಡಿ ಜಮಖಂಡಿ ಹೋಬಳಿಯಲ್ಲಿ.
ಯುವಕರು ನಿರುದ್ಯೋಗಿಗಳಾಗಿ ಬಹಳ ಜನ ಇದ್ದಾರೆ. ಅವ್ರಿಗೇನಾದ್ರು ಉದ್ಯೋಗ ಮೇಳ ಅನ್ನೋ ದೊಡ್ಡ ಯೋಜನೆಗಳ ಕಾರ್ಯಕ್ರಮಗಳು ಮಾಡೋ ಮುನ್ಸೂಚನೆ ಏನಾದರೂ ಸರ್ ಮುಂದಿನ?
ಸಿ, ಉದ್ಯೋಗ ಮೇಳ ಅನ್ನೋದು ಒಂದು ಫ್ಯಾಷನ್ ಆಗಿ ಉಳಿದು ಬಿಟ್ಟಿದೆ ಈಗ. ಯಾವುದೋ ಒಂದು ಫಂಕ್ಷನ್ ಮಾಡಿ ಉದ್ಯೋಗ ಮೇಳ ಮಾಡ್ಬಿಡೋದು, ಅದಕ್ಕೆ ನಾಲ್ಕು ಜನ ಕರ್ಸೋದು, ಒಂದು ಇವೆಂಟ್, ಅದು ಬರೋದಿಲ್ಲ. It's a process, long process. ಒಂದು ಇಂಟರ್ವ್ಯೂ ತರಿಸ್ಬೇಕು, ಇಂಟರ್ವ್ಯೂ ಮಾಡಿಸ್ಬೇಕು, ಇಂಟರ್ವ್ಯೂ ಫಾಲೋ ಅಪ್ ಮಾಡಬೇಕು, ತುಂಬ ಪ್ರೋಸೆಸ್ ಇದೆ. ನಾನು ಇಷ್ಟೇ ಹೇಳಕ್ ಬರ್ತೀನಿ, ನಮ್ಮ ಕ್ಷೇತ್ರದಲ್ಲಿ ಒಂದು ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ನಾನು ಫಾರ್ಮ್ ಮಾಡ್ತಾ ಇದ್ದೀನಿ. ನಮ್ಮ ಹಳೆಹಳ್ಳಿಯಲ್ಲಿ, ನನ್ನ ಊರಲ್ಲೇ, ನನ್ನ ಜಾಗದಲ್ಲೇ ಒಂದು ಸ್ಮಾಲ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ತೆಗಿತಾ ಇದ್ದೀನಿ. ಅತಿ ಶೀಘ್ರದಲ್ಲಿ ಕರಿತೀನಿ ನಿಮ್ಮನ್ನ. ಅಲ್ಲಿ ಏನು ಮಾಡ್ತೀನಿ, ಗ್ರಾಜ್ಯುಯೇಟ್ಸ್ ಹೆಂಗೆ ಇಂಟರ್ವ್ಯೂ ಪಾಸ್ ಮಾಡಬೇಕು, ಹೆಂಗೆ ಇಂಟರ್ವ್ಯೂಸ್ ಫೇಸ್ ಮಾಡಬೇಕು, ಒಂದು ಇಂಟರ್ವ್ಯೂಲ್ಲಿ ಯಾವ ರೀತಿ ಮಾತಾಡಬೇಕು, ಯಾವ ಥರ ಪ್ರೊಸೀಜರಲ್ ಆಗಿ ಹೋಗ್ಬೇಕು ಅನ್ನೋ ಒಂದು ಟ್ರೈನಿಂಗ್ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡ್ತೀನಿ ಅತಿ ಶೀಘ್ರದಲ್ಲಿ. ಆ ರೀತಿಯಲ್ಲಿ ಎಷ್ಟು ಮಕ್ಕಳಿಗೆ ಹೆಲ್ಪ್ ಆಗುತ್ತೋ ಅಷ್ಟು ಮಾಡೋಕ್ಕೆ ಸಾಧ್ಯ. ಸೊ ನಾನು ಇಷ್ಟೇ ಹೇಳೋದು, ಉದ್ಯೋಗ ಮೇಳಗಳಿಂದ ಸಕ್ಸಸ್ ಬರೋದಿಲ್ಲ, ಫಾಲೋ ಅಪ್ ಮಾಡಿ ಅವ್ರಿಗೆ ಉದ್ಯೋಗ ಕೊಡಿಸಿದ್ರೆ ಮಾತ್ರ ಸಕ್ಸಸ್ ಬರುತ್ತೆ. ಉದ್ಯೋಗ ಮೇಳ is A fashion, ಅದೊಂದು ಓನ್ಲಿ ಫ್ಯಾಷನ್. ಇವಾಗ ನಮ್ಮ ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಎಷ್ಟು ಉದ್ಯೋಗ ಮೇಳಗಳಾಗಿದೆ, ಎಷ್ಟು ಜನಕ್ಕೆ ಜಾಬ್ ಸಿಕ್ಕಿದೆ? ನೀವು ಅದ್ರ ಮೇಲೆ ಒಂದು R&D ಮಾಡಬೇಕು, ಎಷ್ಟು ಜನಕ್ಕೆ ಜಾಬ್ ಸಿಕ್ಕಿದೆ ಅಂತ. ನೀವು ನನ್ನ ಹೆಲ್ಪ್ ಲೈನಿಗೆ ಬನ್ನಿ, ನಾನು ತೋರಿಸ್ತೀನಿ ನಾನು ಎಷ್ಟು ಜನಕ್ಕೆ ಜಾಬ್ ಸಿಕ್ಕಿದೆ ಅಂತ. ನಾನು ಒಂದು ಲಿಸ್ಟ್ ಆಫ್ ಪೀಪಲ್ ಕೊಡ್ತೀನಿ, ಅವ್ರು ಜಾಬ್ ಕೊಟ್ಟಿರ್ತಾರೆ, ಅವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡಿ ಅವ್ರಿಗೆಲ್ಲ ಜಾಬ್ ಸಿಕ್ಕಿದೆ.
ಕ್ಲಾರಿಟಿ ಕೊಡಿ ಸರ್, ಜನರಿಗೆ ಒಂದು ಕನ್ಫ್ಯೂಸ್ ಆಗುತ್ತೆ. ಈಗ ನೀವು ಜೆಡಿಎಸ್ಗೆ ಬೆಂಬಲ ಕೊಡ್ತೀನಿ, ರವಿಕುಮಾರ್ ಅನ್ನೋ ಪರ ನಾನು ಅಂತ ಹೇಳ್ತಾ ಇದ್ರಿ. ಸೊ ಪಕ್ಷದಲ್ಲಿ ತಮ್ಮದೇ ಆದಂತ ಒಂದು ಸ್ಥಾನಮಾನ ಇರ್ಬೇಕಲ್ಲ ಸರ್. ಈಗ ಸೊಸೈಟಿ ನಿಮ್ಗೆ ಆದಂತ ಒಂದು ಸ್ಥಾನಮಾನ ಇದೆ. ಸೊ ಅದೇ ರೀತಿ ನೀವು ಒಂದು ಪಕ್ಷದಲ್ಲಿ ಒಂದು ಲೀಡರ್ ಅಂತ ಗುರುತಿಸ್ಕೊಂಡಾಗ ಅಥವಾ ನಿಮ್ ಸಪೋರ್ಟರ್ಸ್ಗೆ ಈಗ ಯಾರೋ ಒಂದು ನಿಮ್ ಸಪೋರ್ಟ್ ಇರೋದು ನಿಂತ್ಕೊಂಡ್ರು ನಿಮ್ ಪರ ಚುನಾವಣೆಗೋ
ZP election ಅಲ್ಲಿ ನೋಡ್ತೀರಾ ನಮ್ಮ ಸ್ಥಾನಮಾನ ಏನು ಅನ್ನೋದನ್ನ. ZP election results wait ಮಾಡಿ. ನಮ್ಮ ಕ್ಷೇತ್ರದಲ್ಲಿ ಕಂಪ್ಲೀಟ್ ದಿಬ್ಬೂರಹಳ್ಳಿ ಕ್ಷೇತ್ರ, ಈ ತಿಮ್ಸಂದ್ರ ಕ್ಷೇತ್ರನ ನೋಡಿ ಏನ್ ಮಾಡಿ ತೋರಿಸ್ತೀವಿ JDSಗೆ ಅಂತ. ಆಯ್ತಾ? ನಾನು ಈಗಲೇ ಹೇಳಿದ್ನಲ್ಲ, ಕಾಂಗ್ರೆಸ್ ಠೇವಣಿ ಕೂಡ ಉಳಿಸಲ್ಲ ಅಲ್ಲಿ.
ರಾಜಕಾರಣಿ ತರ ಮಾತಾಡ್ತಾ ಇದ್ದಾರೆ. ಒಂದು ಕ್ಷೇತ್ರ ಕೂಡ ಗೆಲ್ಸ್ಕೊಂಡ್ ಬರಕ್ಕಾಗಲ್ಲ ಕಾಂಗ್ರೆಸ್ ಮತ್ತು ಬಿಜೆಪಿಯಿಂದ ಅಂತಾರೆ. ಅದು ಸತ್ಯಕ್ಕೆ ದೂರವಾದ ಮಾತಂತೇಳಿ ಸಮಾಜನೇ ಇದು ಖಂಡಿಸ್ಬೋದು ಸರ್.
ಇಲ್ಲ, ನಾನು ಹೇಳ್ತಾ ಇರೋದು ನಮ್ಮ ಕ್ಷೇತ್ರಕ್ಕೆ. ನಾನು ಏನ್ ಹೇಳಿದೆ, ಈ ತಿಮ್ಸಂದ್ರ ಹಾಗೂ ದಿಬ್ಬೂರಹಳ್ಳಿ ಕ್ಷೇತ್ರದಲ್ಲಿ ನಾವು ಸ್ಟ್ರಾಂಗ್ ಆಗಿ JDSನ ಬ್ಯಾಕ್ ಮಾಡಿ ನಾವು ಒಳ್ಳೆ ಲೀಡರ್ಶಿಪ್ಸ್ನ ತರ್ತೀವಿ. ನೀವು ZP ಎಲ್ಲ ಎಲೆಕ್ಷನ್ ಅಲ್ಲಿ ನೋಡ್ತೀರಾ.
ನಿಮ್ದು ಯಾರಾದ್ರೂ ನಿಮ್ಮಲ್ಲಿ ಯುವಕರಾಗಿರ್ಲಿ, ಯಾರಾದ್ರೂ ಬಂದು ಸೇರ್ಪಡೆ ಆಗ್ಬೇಕಂತ ಹೇಳಿದ್ರೆ, ಸಂದೀಪ್ ರೆಡ್ಡಿನೇ JDS ಹೋಗ್ತಾ ಇದ್ದಾರೆ, JDS ಅಲ್ಲಿ ಸಪೋರ್ಟ್ ಮಾಡ್ತಾ ಇದ್ದಾರೆ, ನಾವ್ಯಾಕೆ ಅವ್ರ ಜೊತೆ ಇರಬೇಕು ಅನ್ನೋ ಒಂದು ಮನಸ್ಥಿತಿ ಬರಲ್ವಾ ಸರ್?
ಸಿ, ಕೆಲಸ ಮಾಡೋದಕ್ಕೆ ರಾಜಕೀಯ ಆಡ್ ಮಾಡೋದು ಬೇಡ. ಒಂದು ಡೆಮೊಕ್ರೆಟಿಕ್ ಕಂಟ್ರಿಯಲ್ಲಿ ಕೆಲಸ ಮಾಡೋದಕ್ಕೆ ರಾಜಕೀಯ ಬೇಕಾಗಿಲ್ಲ. ಇವಾಗ ಯಾರಿಗ್ಯಾರು ಅವ್ರವ್ರ ಇಷ್ಟ, ಯಾರಿಗೆ ಯಾವ ಪಕ್ಷಕ್ಕೆ ಬೇಕಾದ್ರೂ ಅವ್ರು ಸಪೋರ್ಟ್ ಮಾಡ್ಬೋದು, ಅವ್ರ ಸಿದ್ಧಾಂತಗಳಿಗೆ ಸಪೋರ್ಟ್ ಮಾಡ್ಬೋದು. ಆದ್ರೆ ಅದಕ್ಕೆ ಒಂದು ಕ್ಷೇತ್ರಕ್ಕೆ ನಮ್ಮ ಕೊಡುಗೆ ಏನಾದ್ರು ಬೇಕು, ಅವ್ರಿಗೇನೋ ಹೆಲ್ಪ್ ಬೇಕು ಅಂದ್ರೆ ನಾನು ಮುಕ್ತವಾಗಿ ಕೊಡಕ್ ರೆಡಿ ಇದ್ದೀನಿ. ಅವ್ರೇನ್ ಬಂದು ನನ್ನ ಜೊತೆ ಸೇರ್ಕೊಳ್ಳೋದೇನು ಬೇಡ. ನಾನು ಇದನ್ನ ಹೇಳೋದು, ನನ್ನ ಈ ಸಿದ್ಧಾಂತಗಳು ಅವ್ರು ಇಷ್ಟ ಆದ್ರೆ ನನ್ನ ಜೊತೆ ಇರ್ತಾರೆ. ನಾನು ಯಾರಿಗೂ ಯಾರಿಗೂ ಫೋರ್ಸ್ ಮಾಡಿಲ್ಲ. ಇಷ್ಟು ದಿವಸ ಆಗಿದೆ, ನಾನು ಮೆಂಬರ್ಶಿಪ್ಸು ಸ್ಟಾರ್ಟ್ ಮಾಡಿಲ್ಲ. ಎಷ್ಟೊಂದು ಜನ ಇಷ್ಟು ಮೆಂಬರ್ಸ್ ಆಗಿದ್ದಾರೆ, ಅಷ್ಟು ಮೆಂಬರ್ಸ್ ಆಗಿದ್ದಾರೆ ಅಂತ ಹೇಳ್ತಾರೆ. ಎಲ್ರಿಗೂ ಗೊತ್ತಿದೆ ಹೆಂಗ್ ಮೆಂಬರ್ಸ್ ಆಗ್ತಾ ಇದ್ದಾರೆ ಅಂತ. ಬಟ್ ಆ ರೀತಿ ಮೆಂಬರ್ಸ್ ಬೇಕಾಗಿಲ್ಲ ನಮಗೆ. ಜನಗಳು ಡೆವಲಪ್ಮೆಂಟ್ ಕಡೆ ಆದಿ ಕಡೆ ಹೋದ್ರೆ ಆಟೋಮೆಟಿಕ್ ಮೆಂಬರ್ಸ್ ಆಗುತ್ತೆ. ಮೆಂಬರ್ಸ್ ಆದ್ರೆ ಅದು ಮುಂದಿನ ದಿನಗಳಲ್ಲಿ ಡೆಮೋಕ್ರೆಟಿಕ್ ಕಂಟ್ರಿಯಲ್ಲಿ ಕಾಣುತ್ತೆ, ಏನು ಅನ್ನೋದನ್ನು ಕಾಣುತ್ತೆ.
ಸಂದೀಪ್ ರೆಡ್ಡಿ ಅವರು ಚಿಕ್ಕಬಳ್ಳಾಪುರದಲ್ಲಿ ಹೋಗ್ತಾರೆ ಅಂತ ಹೇಳ್ತಾರೆ, ಅದು ಏನು ಸರ್ ನಿಜನಾ?
ಏನು?
ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಹೋಗಿ ಅಲ್ಲಿ ಕಂಟೆಸ್ಟೆಂಟ್ ಮಾಡೋಕೆ ಸಜ್ಜಾಗಿದ್ದಾರೆ.
ಹೇ, ಇಲ್ಲ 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 ಇಲ್ಲ. ನೀವು ಇದನ್ನ ಕೇಳ್ತಾ ಇರೋದು ನಾವು ಪ್ರೆಸ್ ಮೀಟ್ ಮಾಡಿದ್ದು ಚಿಕ್ಕಬಳ್ಳಾಪುರಲ್ಲಿ ಆ ವಿಷಯ ಬಗ್ಗೆ ಇರ್ಬೋದು. ಅದು ಓನ್ಲಿ ನಾವು ಸುಧಾಕರ್ ಅವ್ರಿಗೆ ಸಪೋರ್ಟ್ ಕೊಟ್ಟಿದ್ದು. ನಾವು ಸಂಬಂಧಿಯಾಗಿ ಸುಧಾಕರ್ ಅವ್ರಿಗೆ ಸಪೋರ್ಟ್ ಕೊಡ್ಬೇಕಿತ್ತು ಆ ದಿನ, ಅವ್ರಿಗೆ ಶಕ್ತಿ ತುಂಬಬೇಕಿತ್ತು, ಶಕ್ತಿ ತುಂಬಿದ್ವಿ.
ಅಂಬೇಡ್ಕರ್ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಣೆ ಮಾಡ್ಬೇಕಂತ ಹೇಳ್ತಾ ಇದ್ದಾರೆ ಶಾಸಕರು. ಅದ್ರ ಬಗ್ಗೆ ತಾವು ಏನು ಸಿದ್ಧತೆ ಮಾಡ್ಕೊಂಡಿದ್ದೀರಿ ಸರ್?
ಶಾಸಕರು ಯಾವ ನಿಟ್ಟಿನಲ್ಲಿ ನಡ್ಕೊಂಡು ಹೋಗ್ಬೇಕು ಅಂದ್ರೆ ಆ ನಿಟ್ಟಿನಲ್ಲಿ ನಡ್ಕೊಂಡು ಹೋಗ್ತೀನಿ. ನಾನೇನ್ ಮಾಡ್ತಾ ಇದ್ದೀನಿ ಅಂತಂದ್ರೆ, ಅಂಬೇಡ್ಕರ್ ಅಂತ ಬಂದಾಗ ಸುಮ್ಮನೆ ಒಂದು ಅವ್ರನ್ನ ಆ ವಸ್ತುವಾಗಿ ಯೂಸ್ ಮಾಡ್ಕೊಂಬಾರ್ದು ಯಾರು ಕೂಡ. I think ಅವ್ರನ್ನ ಆ ಮೈನಾರಿಟಿ ಏನಿದೆ, ಲೋವರ್ ಕ್ಯಾಸ್ಟ್ ಏನಿದೆ, ಅದನ್ನ ನಮ್ಮ ಮೇನ್ ಸ್ಟ್ರೀಮ್ಗೆ ತಗೊಂಬರ್ಬೇಕು. ನಾನು ಯಾವಾಗಲೂ ಬಿಲೀವ್ ಮಾಡ್ತೀನಿ, ಫೋಟೋಗಳಿಗೆ ಸೀಮಿತ ಆಗಬಾರ್ದು, ಡ್ರಾಯಿಂಗ್ಸ್ಗೆ ಸೀಮಿತ ಆಗಬಾರ್ದು ಅಂಬೇಡ್ಕರ್ ಅನ್ನೋದು, ಎಲೆಕ್ಷನ್ಗೆ ಸೀಮಿತ ಆಗಬಾರ್ದು. ಅವ್ರನ್ನ ಮೇನ್ ಸ್ಟ್ರೀಮಿಗೆ ತರಬೇಕು ಅಂತಂದ್ರೆ ಫಸ್ಟ್ ನಾವು ಅವ್ರ ಜೊತೆ ಬೆರೆಯೋದನ್ನ ಕಲಿಬೇಕು. ಎಲ್ಲಿ ತನಕ ನಾವು ಈ ಊರುಗಳಲ್ಲಿ ಕಾಲೋನಿಗಳು ಕಾಲೋನಿಗಳು ಅನ್ಕೊಂಡು ಓಡಾಡ್ತಾ ಇರ್ತೀವೋ ಅಲ್ಲಿ ತನಕ ಈ ಪ್ರಾಬ್ಲಮ್ ಇದ್ದೇ ಇರುತ್ತೆ. ಎಲ್ಲಿ ತನಕ ಊರುಗಳು ಒಂದು ಕಾಲೋನಿಗಳು ಒಂದಾಗಲ್ವೋ ಅದು ಯಾವತ್ತಿದ್ರು ಇದಕ್ಕೆ ಸೊಲ್ಯೂಷನ್ಸ್ ಬರೋದಿಲ್ಲ. ನನ್ನ ಇಷ್ಟ ಇಷ್ಟೇ, ಎಲ್ಲ ಯುವಕರು ಎದ್ದೇಳ್ಬೇಕು, ಚೆನ್ನಾಗಿ ಓದಬೇಕು, ಮುಂದಿನ ದಿನಗಳಲ್ಲಿ ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗಬೇಕು. ಯಾವ್ಯಾವ ಕ್ಷೇತ್ರದಲ್ಲಿ ಫೈನಾನ್ಷಿಯಲಿ ಹುಡುಗರು ಸ್ಟ್ರಾಂಗ್ ಆಗಿದ್ದಾರೋ ಈ ತರ ಮೈನಾರಿಟೀಸ್ ಇಶ್ಯೂಸೇ ಇರೋದಿಲ್ಲ. ಇವಾಗ ನೋಡಿ, ಡೆವಲಪ್ಡ್ ಕಂಟ್ರೀಸ್ಗೆ ಹೋದಾಗ ನೀವು ಯಾವುದೇ ಡೆವಲಪ್ಡ್ ಕಂಟ್ರಿ, ಇವಾಗ ಬೆಂಗಳೂರು ಎಲ್ಲಿಗೂ ಹೋಗೋದು ಬೇಡ, ನೀವು ಬ್ಯಾಂಗ್ಳೂರ್ಗೆ ಬನ್ನಿ, ಎಲ್ಲಿದೆ ಕಾಲೋನೀಸು, ಎಲ್ಲಿದೆ ಕಾಲೋನಿ? ಯಾವುದೂ ಇಲ್ಲ. ಯಾಕಂದ್ರೆ ಎಲ್ಲ ಒಂದೇ, ಎಲ್ಲ ಡೆವಲಪ್ ಆಗಿರ್ತಾರೆ, ಎಲ್ಲರೂ ಒಂದೇ. ಅದೇ ಊರಿಗೆ ಬನ್ನಿ, ಊರಿಗೆ ಹೋದ್ರೆ ಒಂದು ಕಾಲೋನಿ ಅಂತ ಇರುತ್ತೆ, ಊರುಗಳಲ್ಲಿ ಪಾಪ ಅವ್ರನ್ನ ನೋಡ್ತಾರೆ. ಆಕ್ಚುಲಿ ಫಸ್ಟ್ ಅದು ಚೇಂಜ್ ಆಗಬೇಕು. ಅದಕ್ಕೆ ನಮ್ಮ ಕ್ಷೇತ್ರದಲ್ಲಿ ಇವಾಗ ಬನ್ನಿ, ಹಳೆಹಳ್ಳಿಗೆ ಬನ್ನಿ, ನಾನು ಅವ್ರ ಮನೆಗಳಿಗೆ ಹೋಗ್ತೀನಿ, ಅವ್ರ ಮನೆಗಳಲ್ಲಿ ಕೂತ್ಕೊಂತೀನಿ. ನಂಗೆ ತುಂಬಾ ಜನ ನನ್ನ ಸ್ನೇಹಿತರೆಲ್ಲ ನಾನು ಖುಷಿಯಾಗಿ ಅವ್ರ ಮನೆಗಳಿಗೆ ಹೋಗ್ತೀನಿ, ಆಯ್ತಾ? ನನ್ಗೆ ಯಾಕಂದ್ರೆ ನಾವೆಲ್ಲ ಒಂದು ಅನ್ನೋ ಒಂದು ಭಾವನೆ, ಆಯ್ತಾ? ಇದು ನಾನು ಸುಮ್ಮನೆ ತೋಳಿಕೆಗೆ ಹೇಳ್ಕೊಂತಾ ಇಲ್ಲ, ನಾನು ಮುಂಚೆಯಿಂದನೂ ಹಂಗೇನೆ, ನಾನು ನಡ್ಕೊಳ್ಳೋದು ಕೂಡ ಹಂಗೇನೆ.